ಕೊಡ್ರಿ ಕೊಡ್ರಿ, ಅವ್ರಿಗೆಲ್ಲ ಕೊಡಿ, ಅಲ್ಲಿ ಕೊಡಿ, ಅಲ್ಲಿ ಗುಂಪಲ್ಲಿ. ಅಜ್ಜಿ ಕಳ್ಸ ಪಕ್ಕ, ಅಜ್ಜಿನ ಕಳ್ಸ ಪಕ್ಕ, ಆ ಯಮ್ಮನ ಕಳ್ಸ ಪಕ್ಕಡ ಅಜ್ಜಿನ. ಅಜ್ಜಿ ಆ ಕಡೆ ಹೋಗು.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಪ್ರಜಾಪ್ರಭುತ್ವ ಇದು ಮಾಲೂರು ತಾಲೂಕು ಏನಾಗಿದೆ ಅಂದರೆ, ಈಗ ಮರುಚುನಾವಣೆಗೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನ ನಾವು ಹೆಂಗೆ ಉಪಯೋಗಿಸ್ಕೊಬೇಕು ಅನ್ನೋದು ಜನರಲ್ಲಿದೆ. ಮತ್ತು ಏನು ಇದೇನಂದರೆ, ಈಗ ಆ ಅವಕಾಶ ಕೊಟ್ಟಿರೋದಕ್ಕೆ ಮಾಲಾರ್ಪಣೆ ಮಾಡಿದ್ದೀರಿ ಇಲ್ಲಿ, ಮತ್ತು ಕಾರ್ಯಕ್ರಮ ಮಾರಮ್ಮ ದೇವಸ್ಥಾನ ಇಟ್ಕೊಂಡಿದ್ದೀರಿ. ಒಳ್ಳೆ ಶಾಸಕರನ್ನ ಆಯ್ಕೆ ಮಾಡ್ಕೊಡೋ ಮಾಡ್ಕೊಡೋದಕ್ಕೆ ನಾನು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ.
ಅಲ್ಲಿಗ ಈಗ ಬಂದಿಲ್ಲಿ ಇದು ಮಾಡಿದ್ರಲ್ವಾ, ಏನು ಉದ್ದೇಶ ಅಂತ?
ಅದೇ ನಮಗೆ ಜಯ ಸಿಕ್ಕಿದೆ, ಮರು ಎಣಿಕೆಗೆ ಅವಕಾಶ ಸಿಕ್ಕಿದೆ, ಜಯ ಸಿಕ್ಕಿದೆ.
ಈಗ ಯಾರ ಪರವಾಗಿ ನೀವು ಮಾತಾಡ್ತಾ ಇದ್ದೀರಾ?
ನಾವು ಯಾರ ಪರವಾಗೂ ಮಾತಾಡ್ತಾ ಇಲ್ಲ. ಪರವಾಗಿ ಅಂದ್ರೆ ಪರವಾಗಿ ಮಾತಾಡ್ತಾ ಇಲ್ಲ. ಇದೇನಂದ್ರೆ ಆ ಕಾರ್ಯಕ್ರಮ ಏನಂದ್ರೆ ಈಗ ಒಳ್ಳೆ ಶಾಸಕರನ್ನ ಆಯ್ಕೆ ಮಾಡೋದಕ್ಕೆ ಅಷ್ಟೇ
ಮಾಲೂರು ತುಂಬಾ ಹದಗೆಟ್ಟಿದೆ. ಹಾಗಾಗಿರೋದ್ರಿಂದ ಒಳ್ಳೆ ಶಾಸಕರು ದಯವಿಟ್ಟು ನಮ್ಮ ಮಾಲೂರಿಗೆ ಬಂದ್ರೆ ಒಳ್ಳೇದಾಗುತ್ತೆ ಎಲ್ಲ ಜನಾನುಕೂಲ್ಗೆ ಅಂತ.
ಒಳ್ಳೇದಾಗುತ್ತೆ ಅಂತ ದೇವರಲ್ಲಿ ಮನವಿ ಮಾಡ್ಕೊಂತೇವೆ.
ಅಲ್ಲ, ಈಗ ನಂಜೇಗೌಡರು ಇದ್ದಾರಲ್ವಾ?
ಸಂಬಂಧನಿಲ್ಲಲ್ಲ. ಈಗ ನೀವು ರಿಯಲ್ ಮರು ಎಣಿಕೆಗೆ ಮತ್ತೆ ನೀವು ಇದು ಮಾಡ್ತಾ ಇರೋದಕ್ಕೆ ಸಂಬಂಧ ಇಲ್ಲ.
ಈಗ ಏನು ಪ್ರಜೆಗಳಾಗಿ ಪ್ರಜಾ ಈ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಮುಖಾಂತರ ಪ್ರಜಾಪ್ರಭುತ್ವ ಇನ್ನೂ ಇದೆ. ಇದರಲ್ಲಿ ದುಡ್ಡಿರೋರು, ದುಡ್ಡಿಲ್ದಲೇ ಇರೋರು, ಬಡವ ಬಲ್ಲಿದ ಅನ್ನೋದಿಲ್ದಲೆ ಇಲ್ಲಿ ಏನು ಮಂಜುನಾಥ್ ಗೌಡ್ರಿಗೆ ಇಲ್ಲಿ ಏನು ಮತ ಎಣಿಕೆಯಲ್ಲಿ ಏನೋ ದೋ ಲೋಪದೋಷ ಇದೆ ಅಂತೇಳಿ ಅವರು ಏನೋ ಆರೋಪ ಮಾಡಿದ್ರು. ಆರೋಪಕ್ಕೆ ಮತ್ತೆ ತೀರ್ಪನ್ನ ನೀಡಿ ಮತ್ತೆ ಮರ ಮತ್ತು ಮತ ಎಣಿಕೆಗೆ ಏನೋ ಅವಕಾಶ ಮಾಡಿಕೊಟ್ಟಿದೆ ಕೋರ್ಟು. ಅದರಿಂದಾಗಿ ಪ್ರಜಾಪ್ರಭುತ್ವ ಇನ್ನೂ ಇದೆ.
ಹಂಗಾಗ್ಬಿಟ್ಟು ಏನು ಪ್ರಜಾ ಯಾವುದೇ ಒಂದು ವಿಚಾರ ಇರ್ಲಿ, ರಾಜಕೀಯ ಇರ್ಬೋದು, ರಾಜಕೀಯ ಅಲ್ದಲ್ಲೇ ಇರೋದಿರ್ಬೋದು, ಪ್ರಜೆಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಆ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗುವಂತ ಎಂ ಎಲ್ ಎಗಳು ಬರ್ಲಿ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಲಾರ್ಪಣೆಯನ್ನ ಮಾಡಿ ಮಾರಮ್ಮ ದೇವಸ್ಥಾನದಲ್ಲಿ ತೆಂಗಿನಕಾಯಿ ಸಾವಿರ ತೆಂಗಿನಕಾಯಿ ಅಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದೀವಿ. ಅಲ್ಲಿ ಹೋಗಿ ದೇವರಿಗೆ ಪೂಜೆಯನ್ನು ಮಾಡಿ ಒಳ್ಳೆ ಶಾಸಕರನ್ನ ಆಯ್ಕೆ ಮಾಡಿಕೊಡುವಂತ ರೀತಿ ನಾವು ಬೇಡ್ಕೊಂಡು ಒಂದು ಕಾರ್ಯವನ್ನ ಮುಗಿಸ್ತಾ ಇದೀವಿ.
ಜೈ ಭೀಮ್.
ಇಲ್ಲ, ಬಟ್ ಅಭಿವೃದ್ಧಿ ಕಾರ್ಯಗಳು ಎಲ್ಲೋ ಕ್ಷೇ ಕಡಿಮೆ ಆಗಿದೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಇನ್ನೂ ಮಾಡ್ಬೋದಿತ್ತು, ಯಾಕಂದ್ರೆ ಏಳು ಎಂಟು ವರ್ಷ ಸತತ ಅಧಿಕಾರ ಕೈಯಲ್ಲಿದ್ದವಾಗ ಅದ ಅಧಿಕಾರವನ್ನ ಅವರು ಸದುಪಯೋಗ ಮಾಡ್ಕೊಂಡಿದ್ದಾರೆ. ಇನ್ನೂ ಒಂದ್ ಸ್ವಲ್ಪ ಮಾಡಿ ಮಾಲೂರು ತಾಲೂಕನ್ನು ಇನ್ನೂ ಒಂದು ಅಭಿವೃದ್ಧಿ ಹಾದಿಗೆ ತಗೊಂಡು ಹೋಗ್ಬೋದಾಗಿತ್ತು. ಆ ಆ ಒಂದು ನಿಟ್ಟಿನಲ್ಲಿ ಮಾಡ್ಲಿ. ಮತ್ತೆ ಈ ನಂಜೇಗೌಡ್ರೆ ಬರ್ಲಿ, ಇಲ್ಲ ಓಡಿ ಬರ್ಲಿ, ಮಂಜುನಾಥ್ ಗೌಡ್ರು ಯಾರಾದ್ರೂ ಬರ್ಲಿ, ಮಾಲೂರು ತಾಲೂಕನ್ನ ಇನ್ನೊಂದ್ ಸ್ವಲ್ಪ ಅಭಿವೃದ್ಧಿ ಕಡೆಗೆ ತಗೊಂಡು ಹೋಗ್ಲಿ, ಆ ಒಂದು ಉದ್ದೇಶದಿಂದ ನಾವು ಇದು ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ.
ಮಂಜುನಾಥ್ ಗೌಡರು ಕೊನೆ ಬಾರಿಯಲ್ಲಿ.
ಆಗಿದೆ, ಸುಮಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ರಸ್ತೆಗಳಿರ್ಬೋದು ಅಥವಾ ಚಿಕ್ಕ ತಿರುಪತಿ ದೇವಸ್ಥಾನ ಇರ್ಬೋದು. ಅದು ಚಿಕ್ಕ ತಿರುಪತಿ ದೇವಸ್ಥಾನ ಅನ್ನೋದು ಒಬ್ಬರ ಆಡಳಿತದಲ್ಲಿದ್ದಂತ ಜಮೀನುಗಳು ಅವೆಲ್ಲನೂ. ಅದನ್ನೆಲ್ಲ ಅವ್ರ ಜೊತೆ ಮಾತಾಡಿ ಅದನ್ನ ಏನು ನಮ್ಮ ಸರ್ಕಾರಕ್ಕೆ ಬಿಡಿಸ್ಕೊಡುವಂತ ಕಾರ್ಯನೂ ಮಂಜುನಾಥ್ ಗೌಡ್ರು ಮಾಡಿದ್ದಾರೆ. ಅದಲ್ದಲ್ಲೇ ಸುಮಾರು ಕಾರ್ಯಗಳನ್ನು ಮಾಡಿದ್ದಾರೆ ಅವರು. ಆ ನಂತರ ಬಂದಂತ ನಂಜೇಗೌಡರು ಇವರು ಸುಮಾರಷ್ಟು ಕಾರ್ಯಕ್ರಮಗಳನ್ನ ತಂದಿದ್ದಾರೆ. ಆದ್ರೆ ಅದೆಲ್ಲೋ ಕ್ಷೇ ಕಡಿಮೆ ಆಗಿದೆ ಅನ್ನುವಂಥದ್ದು ನಮ್ಮ ವಾದ.
Okay, thank you.
ಪ್ರಥಮದಲ್ಲಿದ್ದಾರೆ. ಆದ್ದರಿಂದ ನಾವು ಮಂಜುನಾಥ್ ಗೌಡ ಅವರ ಕಡೆಗೆ ಬರಲಿ ಅನ್ನೋ ಒಂದು ಇದರಲ್ಲಿ ಈ ಕಾರ್ಯಕ್ರಮ ಅಂದ್ಕೊಂಡಿದ್ವಿ.
Thank you.
ಅಯ್ಯ, ನಿಮ್-
ಪ್ರಭುತ್ವ ಇನ್ನೂ ಇದೆ, ಸಂವಿಧಾನ ಇದೆ. ಅದಕ್ಕೆ ಈ ಮರು ಕೌಂಟಿಂಗ್ಗೆ ಇದು ಉತ್ತರ ಉದಾ ಉದಾಹರಣೆ ಬಂದು.
ಉತ್ತಮ ಉದಾಹರಣೆ ಮಾಲೂರು ತಾಲೂಕು ಮರು ಮತ ಎಣಿಕೆ ಮರು ಎಣಿಕೆ ಕೊಟ್ಟಿರೋದು.
ಯಾರು ಮಾತಾಡ್ತಾರೆ ಸುಮ್ಮನೆ ಒಬ್ರು ಮಾತಾಡ್ತಾರೆ. ಅವ್ರು ಯಾರು ಈ ಕಡೆ ಅವ್ರು.
ಕಿರಣ, ನೀನು ಮಾತಾಡೋ. ಇವತ್ತು ಈ ದಿನ ನಾವು ಒಂದು ಕಾರ್ಯಕ್ರಮವನ್ನ ತಗೊಂಡಿದೀವಿ. ಈ ಕಾರ್ಯಕ್ರಮ ಮೂಲ ಉದ್ದೇಶ ಬಂದು ಮಂಜುನಾಥ್ ಗೌಡ್ರು ಏನು ಕೋರ್ಟ್ಗೆ ಮೊರೆ ಹೋಗಿದ್ರು, ಮಾಲೂರು ತಾಲೂಕು ಮತ ಎಣಿಕೆ ಕಾರ್ಯಕ್ರಮದಲ್ಲಿ ಒಂದು ಲೋಪ ಆಗಿದೆ ಅನ್ನುವಂತ ಒಂದು ಆ ಇದಕ್ಕೆ ವಿಷಯಕ್ಕೆ ಹೈಕೋರ್ಟ್ ಮೆಟ್ಟಿಲು ಏರಿದ್ರು. ಆ ಇದು ಇವತ್ತು ಕೋರ್ಟಿಂದ ನಮ್ಗೆ ಒಂದು ಜಯನೇ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವುದೇ ಇದುವರೆಗೂ ಸ ಭಾರತ ಸಂವಿಧಾನದ ಇದರಲ್ಲಿ ಎಲೆಕ್ಷನ್ ಕೌನ್ಸಿಲ್ ಅಲ್ಲಿ ಮತ ಮರು ಮತ ಮರು ಎಣಿಕೆ ಇದುವರೆಗೂ ಆಗೇ ಇಲ್ಲ. ಇದು first time for the first time ಆಗ್ತಾ ಇರೋದು ಮಾಲೂರು ತಾಲೂಕಲ್ಲಿ. ಇದು ಇಡೀ ದೇಶದಲ್ಲೇ ಒಂದು ಸಂಚಲನವನ್ನ ಸೃಷ್ಟಿ ಮಾಡುವಂತ ಒಂದು ಕಾರ್ಯ ಇದಾಗಿದೆ. ಆ ಈಗ ನೆಕ್ಸ್ಟ್ ಐದನೇ ತಾರೀಕು ಮತ ಎಣಿಕೆ ಮರು ಮತ ಎಣಿಕೆಗೆ ತೀರ್ಪನ್ನ ಕೊಟ್ಟಿದ್ದು ಐದನೇ ತಾರೀಕು ಮರು ಮತ ಎಣಿಕೆ ಆಗ್ತಾ ಇದೆ. ಹಂಗಾಗಿ ಏನು ಈ ಒಂದು ಮರು ಮತ ಎಣಿಕೆಯಲ್ಲಿ ಮಂಜುನಾಥ ಗೌಡರಿಗೆ ಒಂದು ಜಯನ್ನ ಸಿಗಲಿ, ಆ ಮತ್ತೆ ಮಾಲೂರು ತಾಲೂಕು ಅಭಿವೃದ್ಧಿ ಕಾರ್ಯದತ್ತ ಸಾಗಲಿ ಅನ್ನುವಂಥ ಉದ್ದೇಶದಿಂದ ಪ್ರಜೆಗಳಾಗಿ ಪ್ರಜಾಪ್ರಭುತ್ವ ಇನ್ನೂ ಉಳಿದಿದೆ, ಜೀವಂತ ಇದೆ ಅಂತ ಹೇಳೋದಕ್ಕೆ ನಾವು ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ನೆಕ್ಸ್ಟ್ ಮಾರಮ್ಮ ದೇವಸ್ಥಾನದಲ್ಲಿ ಒಂದು ಪೂಜೆಯನ್ನು ಇಟ್ಕೊಂಡಿದೀವಿ. ಅಲ್ಲಿ ಹೋಗಿ ಒಂದು ಸಾವಿರ ತೆಂಗಿನಕಾಯಿಯನ್ನ ಒಡೆದು ಮಾರಮ್ಮ ದೇವಿ ಹತ್ರ ಒಂದು ಕೋರಿಕೆಯನ್ನು ಇಡ್ತಾ ಇದೀವಿ. ಏನು ಅಂತಂದ್ರೆ ಮಾಲೂರು ತಾಲೂಕಿಗೆ ಮಂಜುನಾಥ ಗೌಡರು ಮತ್ತೆ ಎಂ ಎಲ್ ಎ ಆಗಿ ಎಂ ಎಲ್ ಎ ಆಗಿ ಬರ್ಲಿ ಅಂತ ಒಂದು ಕಾರಣದಿಂದ ನಾವು ಇಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ.